ಚಿಂತೆ ಮಾಡಿದ್ ನೀವು ಊರಿನ ನಾಲ್ಕು ದಿವಸ ಆತು. ರಂಡಿ ಮಗನ, ನಿನ್ನ ಸಲುವಾಗಿ ನಾ ಕೂತೇನೆ ರಂಡಿ ಮಗನ. ನಾವು ಸಂಜೆ ದೊಡ್ಡ ಮಂದಿ ಮನೆ ಕೂತಿಲ್ರಿ ಅಣ್ಣ. ನಾವು ತುರ್ನ ಹಡ ಮತ್ ನಮ್ಗ ತಾಕಿತ್ತ ಅವ್ ಬರವಲ್ಲ ರಬ್ಕ ಇದಂತ್ರಿ. ನಾವು ಹೊಟ್ಟನೆ ಕುಡಿಬೇಡ ಅಂದಿನ ಅತ್ತ ನಾವು ಇವ್ ಅರ್ಧ ಕುಡ್ತೀವಿ, ಪೂರ ಕುಡ್ತೀವಿ, ಪೂರ ಕುಡ್ತೀವಿ, ಅರ್ಧ ಕುಡ್ತೇವೆ, ಪೂರ ಕುಡ್ತೇವೆ.
ಏನ ಬಿಡ್ತಾನ ಹೇಳಾಕ.
ಲಕ್ಷ ಇಲ್ಲ ಅಂತಂದೆ, ಲಕ್ಷ ಇಡ್ಬೇಕಲ್ಲ.
ಎಲ್ಲಿ ಬಿಡ್ತಾನ ಎಲ್ಲಿ ಬಿಡ್ತಾನ?
ನಿಮ್ಮ ತಂಗಿ ಯಾಕೆ ಫೋನ್ ಹಚ್ಚಿ ಹೇಳಿದಿ?
ಎಲ್ಲಿ ಬಿಡ್ತಾನ?
ನೀನ್ ನಾವೇನ್ ತಪ್ಪು ಮಾಡಿದ್ವಿ ಹದಗಿತ್ತಿ ಮಗನ? ತಂಗಿ ಯಾಕೆ ಫೋನ್ ಹಚ್ಚಿದ್ನಿ?
ಎನ್ನ ಬಿಡ್ತಾನ ನಿಮಗೆ?
ತಂಗಿ ಫೋನ್ ಹಚ್ಚಿದ್ದಿಲ್ಲ?
ಯಪ್ಪ, ನಾ ಬಿಡ್ತಾನ.
ಹಚ್ಚಿದ್ದಿಲ್ಲ?
ಎನ್ನ ಒಟ್ಟ ನಿಮ್ಮ ಕಾಲು ಇಡ್ತೀನ ಇಲ್ಲ ಕಾಲು ಎನ್ ನಮ್ಮ ಕಾಲು.
ನೀನ್ ತುಣಿ ಸಾಮಾನ.
ನಿನ್ನ ತುಲ ಗಾಡಿ ಮ್ಯಾಗ ಬಿಟ್ರ ಬಿ ನಿನ್ನ ಒಟ್ಟ ಮನ ಹೋದ್ರ ಬಿಡಂಗಿಲ್ಲ ನಿನ್ನ. ಹಾ.
ಏ ಅಣ್ಣ, ಗಪ್ರ. ಏ ಅಣ್ಣ, ಎದ್ ಕುಂದ್ರು. ಏ ಅಣ್ಣ, ಎದ್ ಕುಂದ್ರು. ಏ ಅಣ್ಣ, ಗಪ್ರ.
ಬಡಿದ ನೋಡ್ರಿ, ವಿಡಿಯೋ ಮಾಡ್ತೈತಿ. ವಿಡಿಯೋ ಐತೆ ಅದ್ರ ಫೋನ್ಯಾಗ ನೋಡ್ರಿ.
ಇವ್ ಗಾಡಿ ಮ್ಯಾಗ ನಡೆದ್ರೆ ನಾವು ಮನ್ಯಾಗ ಕುಂತಿದ್ದೀವ್ರಿ, ನಾವು ದಂಧೆಗೆ ಹೋಗಿದ್ದೀವ್ರಿ. ನಾವು ರಾತ್ರಿ ಹನ್ನೊಂದು ಗಂಟೆಗೆ ವಿಡಿಯೋ ಮಾಡಿ ಬಿಟ್ಟಿವ್ರಿ. ಅಲ್ಲಿ ಹರಿಗೆರೆ ಬಡವ್ರಿ.
ಬರೀ ಕುಡ್ದಿದ್ದಕ್ಕ.
ಮನ್ಯಾಗ ಮನಗ್ತಿದ್ರಿ, ಅವ ಅಲ್ಲೇ ಬರ್ತಿದ್ರಿ. ನೀವು ಯಾವಾಗ ಎದ್ದು ಮನೆಗೆ ಬರ್ತಾನ ಅವಾಗ ನಮ್ಗೆ.
ಬೆಳಕನ್ ಸಂಡೆ ಶೆಟ್ಟಿದ್ಲ ಅಲ್ಲಿ.
ಮತ್ತ್ ನಾವೊಂದು ಮಾತು ರಾಂಗ್ ಮಾತಾಡೀನ್ರಿ, ನಾನು ಸ್ವಲ್ಪ ಬೆಳ್ಳೆ ಬರ್ಲತ್ತಿದ್ರಿ ಅವ್ರು.
ಹ್ಮ್.
ಈಗ ಸದ್ಯದಾಗ ನಿನ್ನೆ
ನೋಡೋಣ.
ಭಾಳ ನೋಡ್ಬೇಕಲ್ಲ ಬೈಲಕ್ಕಿಗೆ.
ಹೇಳ ಮತ್ತ ಹೇಳ ಹೇಳ.
ಯಪ್ಪ.
ಕುಡಿಬೇಡ ಅಂದಿದ್ದಿಲ್ಲ?
ಸುಮ್ಕೊಂಡ್ರು.
ಪಣ್ಯ ಅಂದಿದ್ದಿಲ್ಲ? ಕುಡಿಬೇಡ ಅಂದಿದ್ದೋ ಇಲ್ಲೋ? ಯಾಕೆ ಕುಡಿದು ರಂಡಿ ಮಗನ? ಮನಿ ಮುರಿತಿ ಯಾರ್ರೆ ಹಾಗೆ ಮಗನ ಗಾಡಿ ಸೋಸ್ಕೊಂಡು ನಡಿ ನಡಿ. ಹೇಳ ಹೇಳ ಯಾವ ಕುಡಿಬೇಡ ಅಂದ್ರು ಕುಡಿಯಾಕ ಕುಡಿದ ಯಾಕ್ರಿ ಸರ?
ಏ ಅಣ್ಣ, ಅಣ್ಣ.
ಏ ಅಣ್ಣ, ಏನ್ ಕುಡಿಯೋದು ಬಿಡ್ತೀವ ಇಲ್ಲ?
ಇಲ್ಲ.
ಏ ಬಿಡ್ತನ ಒಟ್ಟು.
ಬಿಡಕ ಅಂದ ಹೇಳಿತ್ತಲ್ಲ ಕುಡಿಬಾರ್ದ.
ಹೇಳ್ತಿಲ್ಲ, ಹೇಳಿದಿಲ್ಲ, ಏನ್ ಹೇಳಿದಿಲ್ಲ?
ಹಾ.
ಹೇಳಿದ್ದೆ ಇಲ್ಲ?
ಅಣ್ಣ.
ಹೇಳಿದ್.
ಹಾದಿ ಸದ್ ಬಿಡ್ಲಕ್ ಚಾಲು ಮಾಡ್ತಾರೆ ಅವ್ರ ಮೈಲೇಜ್ ಇರ್ತದೆ. ಬಂದಾಟಿಗಿನ ಮಂದಿ ಐತ್ರಿ.
ಕುಡಿದೆ ಅಂದ್ರೆ?
ನೀನು ತುಲ್ನಾಗ ಏನು ಹುಗ್ನಿ ಇದ್ದಿತ್ತು ಮತ್ತು ಅಂದೆ ಮಗನ ಮಾಡ್ತೇನ ಮಾಡ್ತೇನ ನೀ ತರದ ಹಗದ ನಿನ್ಗೆ ಗೊತ್ತ ಅಲ್ಲಿ ನಾನು ಇವ್ಗೆ ಯಾರು ಕೊನೆ ಐತ್ರಿ. ನಾವ್ ಹೇಳ್ದ ಹೋಗ್ಬೇಕಿವ, ನಾವ್ ಹೇಳೋಣ ಹೋಗ್ಬೇಕಿವ. ಇವನವನು ತುಲ್ನ ಹಡ.
ಅವ್ನ್ ಅವಂಗೋ ಬಿಡ್ಬೇಕಾಗಿತ್ತು.
ಯಾವಂಗ?
ತಪ್ಪಾಗ.
ಕೈಯಾಗ ಒಟ್ಟ ಗಾಡಿ ಕೊಡುವಲಾಗಿತ್ತು.
ಅವನು ತರ್ಬೇಕಾಗಿತ್ತು ಇಲ್ಲಿ. ಅವ್ನು ಬ್ಯಾಡ ಬಿಡ, ಅವ ನಮ್ಮ ಮನ್- ನಮ್ಮ ಅಲ್ಲ ಅವ, ಅವ್ನ ಏನ್ ಮಾಡವ?
ಇಲ್ಲ, ಇವ್ ಇವಂದ ಇವನ್ ಒಟ್ಟ ಇವನ್ ಕೈಯಾಗ ಗಾಡಿ ಕೊಡುವಲಾಗಿತ್ತು.
ಏನಿಲ್ರಿ ಸರ್, ನಾ ಗಾಡಿ ತುಂಬ್ಕೊಂಡು ಹೊಂಟಿದೇನಿ ರೀ. ಬೊಲೆರೋ ತೊಗೊಂಬಂದ್ರಿ ಅವ್ರು ಅಲ್ರಿ. ಬೊಲೆರೋ ತೊಗೊಂಡಾಗ ಗಾಡ್ಯಾಗ ಕುಣ್ಸೊಂಡ್ ಕುಣ್ಸೊಂದ್ರಿ. ಕುಣ್ಸೊಂದ ದೂರ ಹೋದ ಮೂರು ಮಂದಿ ಇದ್ದಿಲ್ಲ ಅವ್ರ.
ಯಾರ್ಯಾರ ಹೆಸರು?
ಸೋಮಲಿಂಗ ವಾಗ್ರಿ ರೀ, ಶಿವಪ್ಪ ವಾಗ್ರಿ ರೀ, ಮತ್ತೊಬ್ಬರ ಹೆಸರು ಗೊತ್ತಿಲ್ರಿ. ಮೂರು ಮಂದಿ ಇದ್ರಿ. ಮತ್ತೆ ಏನಿಲ್ಲ ಸರ್, ಗಾಡಿ ವಿಷಯ ಸಂಬಂಧ ಆಗಿತ್ತು ರೀ.
ಏನಾಗಿತ್ತು?
ಗಾಡಿ ಒಗದೇನಿ ಅಂತೇಳಿ ಬಡದಾರ.
ಯಾವಾಗ ಬಿದ್ದಿದ್ರಿ ಇದು?
ಬಿದ್ದು ಶನಿವಾರ ದಿವಸ ಬೀಳ್ತದೆ.
ನೀವೇನ್
ಮಾಡ್ತಿದ್ರಿ? ಏನು ಕೇಳಿಲ್ರಿ ಸರ್ ಅದು. ಇಲ್ರಿ ಸರ್. ಎರಡು ದಿನ ಆದ ಬಳಿಕ ಆಯ್ತು, ಗಾಡಿ ಆಡ್ಲಕ್ಕಿ ಬೊಲೆರೋದಾಗ ಕುಣ್ಸಂದ್ರಿ. ಕುಣ್ಸಂದ್ ಆಯ್ತು, ದೂರ ಪೈಸ್ ಹೋದ ಮಡ್ಯಾಗ ಹೋದ ಬಡದಾರ್ರಿ. ಕೇಬಲ್ ಇತ್ತು ರೀ ಕೈಯಾಗ ರೀ.
ಅಂತ ಎದಕ್ಕೆ ಬಂದ್ರು?
ತಾರಿನ ಕೇಬಲ್ ಇತ್ತು ರೀ, ದೊಡ್ಡದ್ರಿ.
ಎಷ್ಟು ಜನ ಇದ್ರು ಅವರು?
ಮೂರು ಮಂದಿ ಇದ್ರು.
ಮಾಡತ್ತಿದ್ರು ವಿಡಿಯೋ?
ವಿಡಿಯೋ ನಮ್ಮ ಮಾಮ ಮಾಡ್ಲತ್ತೀರಿ.
ಅಂದ್ರೆ ವಿಡಿಯೋ ಮಾಡಿ ಹೊಡ್ಯಾತಿದ್ರು?
ಹಾಂ ರೀ, ವಿಡಿಯೋ ಮಾಡಿ ಬಡ್ಲತ್ತೀರಿ.
ಸಮೀಪ ಯಾರೆಲ್ಲ ಆಗಿದ್ರು?
ಮನೆಗಳು ಏನಿಲ್ಲ ಇದ್ರು, ದೂರ ಮಡ್ಯಾಗ ಇದ್ದೀರಿ.
ನಂತರ ಏನಾತ್ರಿ?
ನಂತರ ಏನಿಲ್ರಿ, ಬಡಿದಾಗನ ರೀ ಗಾಡ್ಯಾಗ ಕುಣ್ಸಂದ್ರಿ, ತಂದು ಇಲ್ಲಿ ಹತ್ನಾಗ ಸರ್ಕಲ್ದಾಗ ಬಿಟ್ರಿ. ಸರ್ಕಲ್ದಾಗ ಬಿಟ್ರೆ ಅವ್ರು ಹೋದ್ರಿ. ನಾವು ಅಣ್ಣಾವಿಗೆ ಫೋನ್ ಹಚ್ಚಿ ಕರ್ಸಂದ ಊರಿಗೆ ಬಂದ್ರಿ.
ನಿಮ್ಮ ಹತ್ರ ಫೋನ್ ಇಲ್ಲ?
ಫೋನ್ ಇತ್ರಿ, ಅವ್ರು ಅಲ್ಲೇ ಕಸ್ಕೊಂಡಿರಿ ಫೋನ್ ರೀ. ಇಲ್ಲಿ ಬಂದ ಬಳಿಕ ನಮ್ಗೆ ಹತ್ನಾಗ ಕೊಟ್ರಿ ಫೋನ್.
ಸ್ಟೇಷನ್ ಅದು ತಿಳಿಸಿಲ್ಲ?
ಸ್ಟೇಷನ್ ತಿಳಿಸಿಲ್ಲ ಸರ್ ಅವ್ರು.
ನೀವು ತಿಳಿಸಿಲ್ಲ ಪೊಲೀಸ್ ಸ್ಟೇಷನ್?
ಇಲ್ರಿ ಸರ್, ತಿಳಿಸಿಲ್ಲ.
ಇನ್ನೂ ಕೊಟ್ಟೇ ಇಲ್ಲ?
ಇನ್ನೂ ಕೊಟ್ಟೇ ಇಲ್ಲ.
ಯಾಕೆ ಕೊಟ್ಟಿಲ್ಲ?
ಅವ್ರು ಸ್ವಲ್ಪ ಇದನ್ನ ದೊಡ್ಡ ಮನುಷ್ಯರ ದಾದಾಗಿರಿ ಮಾಡ್ತಾರೆ.
ಏನಾಯ್ತು?
ಅದೇನು ದೊಡ್ಡ ಮನುಷ್ಯರ, ನಾವು ಯಾವ್ದಾರ ಅದೇ ಅಂಜಿ ಕೊಟ್ಟಿಲ್ರಿ.
ಅಂಜಿ ಕೊಟ್ಟಿಲ್ಲ? ದೊಡ್ಡ
ಏನು ನಮ್ಮ ಕೈಲೇ ರೊಕ್ಕ ತುಂಬೋದಾಗೋದಿಲ್ಲ ರೀ, ಅದಕ್ಕೆ ಅವ್ರ ಅವ್ರ ಗುದುಮರಿ ಎಲ್ಲಿ ಬೀಳ್ದತ್ತೇಳಿ ನಾವು ಹಾಕಿ ಕೊಟ್ಟಿಲ್ಲ.
ಸ್ಟೇಷನ್.
ಈಗ ಏನಿಲ್ಲ ಸರ್, ಅವ್ರಿಗೆ ಪನಿಷ್ಮೆಂಟ್ ಆಗ್ಬೇಕ್ರಿ ಸರ್ ಅವ್ರು.
ನಿಮ್ಮ ಹೆಸರು?
ಮುರ್ಷಿದ್ ಶ್ರೀಶೈಲ್ ಚೌಲರ್.